ಎಳನೀರಿನಲ್ಲಿ ಗಂಜಿ ಕಂಡುಹಿಡಿಯೋದು ಹೇಗೆ ಅಂತೀರಾ? ಇಲ್ಲಿದೆ ನೋಡಿ. ತೆಂಗಿನ ನೀರು ಆರೋಗ್ಯಕ್ಕೆ ಬಹಳ ಒಳ್ಳೆಯದು ಅಂತಾರೆ. ಒಳ್ಳೆಯ ತೆಂಗಿನಕಾಯಿ ಆರಿಸಲು ಕಿವಿಯ ಬಳಿ ಅಲ್ಲಾಡಿಸಿ ಗುಳುಕ್ ಎಂಬ ಶಬ್ದ ಬಂದರೆ ತೂಕ ನೋಡಿ ತಗೊಳ್ತೀವಿ. ತೆಂಗಿನ ನೀರು ಕುಡಿಯುವುದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬೇಸಿಗೆಯಲ್ಲಿ ಇದು ಇನ್ನೂ ಉಪಯುಕ್ತವಾದಂತಹ ಕೆಲಸ ಮಾಡುತ್ತೆ. ತೆಂಗಿನ ನೀರಿನಲ್ಲಿ ದೇಹಕ್ಕೆ ಬೇಕಾದಂತಹ ಪೋಷಕಾಂಶಗಳು ಸಿಗುವುದರ ಜೊತೆಗೆ ದೇಹವನ್ನ ತಂಪಾಗಿ ಇಡುತ್ತೆ, ರೋಗ ಎದುರಿಸುವ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತೆ. ಆದರೆ ಕೆಲವೊಮ್ಮೆ ತೆಂಗಿನಕಾಯಿ ತಂದು ಕತ್ತರಿಸಿದಾಗ ಒಳಗೆ ನೀರಿರೋದಿಲ್ಲ. ಹಾಗಾಗಿ ಒಳ್ಳೆಯ ತೆಂಗಿನಕಾಯಿ ಆರಿಸುವುದು ಹೇಗೆ, ಇದನ್ನ ನಾವು ಸರಳವಾಗಿ ನಿಮಗೆ ತಿಳಿಸ್ಕೊಡ್ತೀವಿ, ಬನ್ನಿ. ನೀವು ಹೆಚ್ಚು ನೀರು ಇರುವ ಎಳನೀರನ್ನ ತೆಗೆದುಕೊಳ್ಬೇಕು ಅಂದ್ರೆ ಒಂದು ಸುಲಭ ಉಪಾಯವನ್ನ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಎಳನೀರು ಕೈಗೆ ತೆಗೆದುಕೊಂಡು ನಿಮ್ಮ ಕಿವಿಯ ಹತ್ರ ಹಿಡಿದು ನಿಧಾನವಾಗಿ ಅಲ್ಲಾಡಿಸಿ. ಒಳಗಿನಿಂದ ಗುಳುಕ್ ಗುಳುಕ್ ಎಂಬ ಶಬ್ದ ಬಂದ್ರೆ ಅದರಲ್ಲಿ ತುಂಬಾ ನೀರು ಇದೆ ಅಂತ. ಆ ತೆಂಗಿನಕಾಯಿ ಒಳ್ಳೆಯದು. ಒಂದು ವೇಳೆ ಯಾವ ಶಬ್ದವೂ ಕೇಳದಿದ್ರೆ ಅದು ಒಣಗಿರಬಹುದು ಅಥವಾ ತೆಂಗಿನಕಾಯಲ್ಲಿ ನೀರು ಕಡಿಮೆ ಇರುತ್ತೆ ಅಂತ. ಕೆಲವರಿಗೆ ತೆಂಗಿನ ನೀರಿಗಿಂತ ಮಲೈ ತುಂಬಾ ಇಷ್ಟವಾಗುತ್ತೆ. ಮಲೈ ಅಂದ್ರೆ ತೆಂಗಿನಕಾಯಿಯ ಒಳಗಿನ ಬಿಳಿ ತಿರುಳು. ಇದನ್ನ ತಿನ್ನಲು ತುಂಬಾ ರುಚಿಯಾಗಿರುತ್ತೆ. ಹೆಚ್ಚು ಮಲೈ ಇರುವಂತಹ ತೆಂಗಿನಕಾಯಿ ಬೇಕಾದ್ರೆ ಭಾರವಾದಂತಹ ತೆಂಗಿನಕಾಯ ಆರಿಸಿ. ತೆಂಗಿನಕಾಯಿಯಲ್ಲಿ ಕೈಗೆ ಹಿಡಿದು ನೋಡಿ, ಅದು ತುಂಬಾ ಹಗುರವಾಗಿದ್ರೆ ಅದರಲ್ಲಿ ನೀರು ಹೆಚ್ಚಿರಬಹುದು. ಆದ್ರೆ ಭಾರವಾಗಿದ್ರೆ ಅದರಲ್ಲಿ ಮಲೈ ಜಾಸ್ತಿ ಇರುತ್ತೆ. ದಪ್ಪನೆಯ ತೆಂಗಿನಕಾಯಿ ಆರಿಸಿದ್ರೆ ಮಲೈ ಇರುವ ತೆಂಗಿನಕಾಯಿ ಸಿಗುತ್ತೆ. ತೆಂಗಿನಕಾಯಿಯ ಮೇಲೆ ಮೂರು ಚಿಕ್ಕ ಗುರುತುಗಳು ಇರುತ್ತವೆ. ಇವುಗಳನ್ನ ಕಣ್ಣುಗಳು ಅಂತ ಕರಿತೀವಿ. ಈ ಕಣ್ಣುಗಳನ್ನ ಚೆನ್ನಾಗಿ ನೋಡಿ. ಒಂದು ವೇಳೆ ಆ ಕಣ್ಣುಗಳು ಗಟ್ಟಿಯಾಗಿ ಒಣಗಿ ಆಳವಾಗಿದ್ರೆ ಆ ತೆಂಗಿನಕಾಯಿ ಹಳೆಯದು ಅಂತ. ಹಳೆಯ ತೆಂಗಿನಕಾಯಿಯಲ್ಲಿ ನೀರು ಕಡಿಮೆ ಇರುತ್ತೆ. ಆದ್ರೆ ಕಣ್ಣುಗಳು ಮೃದುವಾಗಿ ಹಗುರವಾಗಿದ್ರೆ ಅದು ತುಂಬಾ ಚೆನ್ನಾಗಿರುವಂತಹ ತೆಂಗಿನಕಾಯಿ ಆಗಿರುತ್ತೆ. ಇಂತಹ ತೆಂಗಿನಕಾಯಿಯಲ್ಲಿ ನೀರು ಹೆಚ್ಚಿರುತ್ತೆ. ಕಣ್ಣುಗಳನ್ನ ಒತ್ತಿ ನೋಡ್ಬೇಕಾಗಿರುತ್ತೆ ಅಷ್ಟೇ. ಎಳನೀರಿನಿಂದ ಬೇಸಿಗೆಯಲ್ಲಿ ಬಾಯಾರಿಕೆ ತೀರುತ್ತೆ. ಇದರಲ್ಲಿ ವಿಟಮಿನ್ಗಳು, ಖನಿಜಗಳು ಇರುತ್ತವೆ. ದೇಹಕ್ಕೆ ಶಕ್ತಿ ಕೊಡುತ್ತದೆ. ಒಳ್ಳೆಯ ತೆಂಗಿನಕಾಯಿ ಆರಿಸಿದ್ರೆ ಆ ಪ್ರಯೋಜನಗಳು ಕೂಡ ಸಿಗುತ್ತವೆ. ಆದ್ರೆ ಕೆಟ್ಟ ತೆಂಗಿನಕಾಯಿ ತಂದ್ರೆ ಹಣನೂ ಕೂಡ ವ್ಯರ್ಥವಾಗುತ್ತೆ, ನೆನ್ಪಿರ್ಲಿ. ಕೆಲವೊಮ್ಮೆ ಅಂಗಡಿಗಳಲ್ಲಿ ತೆಂಗಿನಕಾಯಿ ಹೊರಗಿನಿಂದ ಚೆನ್ನಾಗಿ ಕಾಣಿಸುತ್ತೆ, ಆದ್ರೆ ಒಳಗಡೆ ಕೆಟ್ಟಿರಬಹುದು. ಹಾಗಾಗಿ ಖರೀದಿಸುವ ಮೊದಲು ಚೆನ್ನಾಗಿ ನೋಡಿ. ಒಂದು ವೇಳೆ ತೆಂಗಿನಕಾಯಿ ಒಡೆದು ಕೆಟ್ಟ ವಾಸನೆ ಬಂದ್ರೆ ಅದನ್ನ ಬಳಸಬೇಡಿ. ತಾಜಾ ತೆಂಗಿನಕಾಯಿಯ ನೀರು ಸಿಹಿಯಾಗಿರುತ್ತೆ. ಇದನ್ನು ಕುಡಿದ್ರೆ ದೇಹವೂ ಕೂಡ ತಂಪಾಗುತ್ತೆ. ಸ್ವಲ್ಪ ಗಮನ ವಹಿಸಿದ್ರೆ ಒಳ್ಳೆಯ ತೆಂಗಿನಕಾಯಿ ನಿಮಗೆ ಸಿಕ್ಕೇ ಸಿಗುತ್ತೆ. ನೀರು ಬೇಕೋ ಮಲೈ ಬೇಕೋ ಎಂದು ಮೊದಲು ನಿರ್ಧರಿಸಿ. ಶಬ್ದ, ತೂಕ, ಕಣ್ಣುಗಳು, ಮೇಲ್ಮೈ ಎಲ್ಲವನ್ನ ನೋಡಿ. ಇದನ್ನು ಮಾಡಿದ್ರೆ ಮನೆಗೆ ತಂದಂತಹ ತೆಂಗಿನಕಾಯಿ ಒಳಗೆ ಖಾಲಿಯಾಗಿರುವುದಿಲ್ಲ. ಒಳ್ಳೆ ತೆಂಗಿನ ನೀರು ನಿಮಗೆ ನಿಜವಾಗ್ಲೂ ಸಿಗುತ್ತೆ. ಕುಡಿದು ಆರೋಗ್ಯವಾಗಿರಿ. ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ Ashwa Health YouTube channel. ನಾವು ಮಾಡುವ ವಿಡಿಯೋ ನಿಮಗೆ ಫಸ್ಟ್ ಸಿಗಬೇಕು ಅಂದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಧನ್ಯವಾದಗಳು.